ಒಂದು ಕಾರಣ ಹೋಗ್ತಂಥ ಸಿನಿಮಾ ಕರಾವಳಿ. ಇವತ್ತು ಕರಾವಳಿ ಅದ್ಧೂರಿಯಾಗಿ ಸೆಟ್ಟೇರಿದೆ. ಸೊ ನಾವಿವತ್ತು ಪ್ರಜ್ವಲ್ ಜೊತೆ ಇದ್ದೀವಿ, ಜೊತೆಗೆ ಕೋಣ ಜೊತೆ ಕೂಡ ಇದ್ದೀವಿ ಆ್ಯಕ್ಚುಲಿ. ಸೊ ಕೋಣನ ಪಳಗಿಸಿರೋರು, ಕೋಣ ಜೊತೆಗೆ ಆ್ಯಕ್ಟ್ ಮಾಡ್ತಿರೋಂಥವ್ರು ಪ್ರಜ್ವಲ್ ಅವರು. ಸೊ ಮೊದಲನೇದಾಗಿ Prajwal, congratulations. ಒಂದು ಅದ್ಭುತ ಸಿನಿಮಾನ ಕೊಡ್ತೇನೆ ನಂಗೆ ಫೀಲ್ ಆಗ್ತದೆ.
Thank you, thank you, thank you, thank
ಏಕೆಂದರೆ ಒಂದು ಟ್ರೈಲರ್ ನೋಡಿದಾಗಲೇ ಅದೊಂದು ಖುಷಿ ಸಿಕ್ಕಿದೆ ಆ್ಯಕ್ಚುಲಿ. ಆ ಟೀಸರ್ ಬಂದಾಗ ವಾವ್, ಸೂಪರ್, ಸಖತ್ತಾಗಿದೆ ಸಿನಿಮಾ ಅಂತ ಬಂತು. ಇವತ್ತು ಸೆಟ್ಟಿರೋಂಥ ಸಿನಿಮಾ. ಸೊ ಏನೆಲ್ಲ ಸ್ಪೆಷಾಲಿಟಿ ಈ ಸಿನಿಮಾ ಸಾಕ್ಷಿ ಆಗ್ತಾ ಇದೆ?
ಇಡೀ ಸಿನಿಮಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಕಥೆಯಿಂದ ಹಿಡಿದು ಈಗ ನಮ್ಮ ಹುಡುಗರ ಟೆಕ್ನಿಕಲ್ ಸ್ಟ್ರೆಂತಿಂದ ಹಿಡ್ಬೋದು. ಆ್ಯಂಡ್ ನನಗೆ ಬಹಳ ಹೊಸ ಪಾತ್ರ ಇದು. ಆ್ಯಂಡ್ ಒಂದು ಹೊಸ ರೀತಿಯಲ್ಲಿ ಕಾಣಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀವಿ. ಪ್ರಾಣಿಗಳ ಜೊತೆ ಸಂಬಂಧ ಏನಿದೆ ಅದನ್ನು ತೋರಿಸುವಂಥ ಒಂದು ಚಿತ್ರ, ಆ್ಯಂಡ್ ಅಲ್ಲಿನ ಸೊಗಡೇನಿದೆ ಅದನ್ನು ತೋರಿಸುವಂಥ ಒಂದು ಚಿತ್ರ.
ಓಕೆ, ಕರಾವಳಿ ಅಂದ ತಕ್ಷಣ ನಮಗೆ ಸಾಕಷ್ಟು ನೆನಪುಗಳು ಬರುತ್ತೆ ಆ್ಯಕ್ಚುಲಿ. ಏಕೆಂದರೆ ಅಲ್ಲಿ ಕಲ್ಚರ್ ಇರ್ಬೋದು, ಅಲ್ಲಿಯ ಒಂದು ಸಂಸ್ಕೃತಿ ಎಲ್ಲದೂ ಕೂಡ ನಮಗೆ ಕಣ್ಮುಂದೆ ಬರುತ್ತೆ. ಸೊ ಅದೆಲ್ಲ ನಾವು ನೋಡ್ಬೋದಾ, ಏನೆಲ್ಲ ನಾವು ನೋಡ್ಬೋದಾದೆ ಈ ಒಂದು ಸಿನಿಮಾದಲ್ಲಿ?
ಖಂಡಿತವಾಗ್ಲು ಗುರು ಅಲ್ಲಿಂದ ಅಲ್ಲಿಂದನೇ ಅಲ್ಲೇ ಬೆಳೆದಿರುವಂಥ ಒಬ್ಬ ಹುಡುಗ, ಚಿಕ್ಕ ವಯಸ್ಸಿಂದ ಅದನ್ನೆಲ್ಲ ನೋಡ್ತಾ ಬಂದಿರುವಂಥ ಹುಡುಗ. ಸೊ ಅದನ್ನು ಆ ಅಟ್ಮಾಸ್ಫಿಯರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹೀರೋ ಪಾತ್ರ ಏನು ಅಂದರೆ ಬ ದನಕರುಗಳನ್ನ, ಕೋಣಗಳನ್ನ ಬ ಚಿಕ್ಕ ವಯಸ್ಸಿಂದ ಅದ್ರ ಜೊತೆನೇ ಬೆಳೆದಿರ್ತಾನೆ. ಅದನ್ನು ಬೆಳೆಸಿ ಜಾತ್ರೆಗೆ ತೊಗೊಂಡೋಗಿ ಕಂಬಳಗಾಗಲಿ ಬೇರೆದಕ್ಕೆ ಮಾರುವಂಥ ಒಂದು ಫ್ಯಾಮಿಲಿ. ಸೊ ಅದರಲ್ಲಿ ಬರುವಂಥ ಒಬ್ಬ ಹುಡುಗ. ಸೊ ಅವನ ಕತೆ ಅಲ್ಲಿಂದ ಶುರು ಆಗುತ್ತೆ.
ಓಕೆ, ಈಗಾಗಲೇ ಟೀಸರ್ ವರ್ಕ್ ಮಾಡಿದ್ರ ಜೊತೆಗೆ, ಸೊ ಹೇಗಿತ್ತು ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇನಿಷಿಯಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಅದ್ರ ಜೊತೆ ಸಂಬಂಧ ಬೆಳೆಗೆ, ಯಾಕೆಂದರೆ ಅದಕ್ಕೂ ಯಾರು ಕೂತು ಅಭ್ಯಾಸ ಇರಲ್ಲ ಅದಕ್ಕೂ. ಸೊ ಅದ್ರ ಜೊತೆ ಸ್ವಲ್ಪ ಹೊತ್ತು ಪಳಗಿ ಆಮೇಲೆ ನನಗೆ ಅವನಿಗೆ ಒಂದು ರಿದಮ್ ಸೆಟ್ ಆಯಿತು.
ಓಕೆ
ಸೊ ಪ್ರತಿ ಸತಿ ಕೂತಾಗ ಅವನೇ ಅಲರ್ಟಾಗಿ ಕೂರ್ತಿದ್ದ. ನಾನು ಕೂತ್ಕೊಂಡು ಒಂದು ನಾಲ್ಕು ಸತಿ ಟ್ಯಾಪ್ ಮಾಡ್ತಿದ್ದೆ, ಓ ಓ ಅಂತ. ಸೊ ಅದು ಮತ್ತೆ ಮತ್ತೆ ಇಡೀ ದಿವಸ ಶೂಟ್ ಮಾಡ್ತಿದ್ವಲ್ಲ, ಸೊ ಅದು ಮಾಡ್ತಾ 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 ಅವನು ಅಡ್ಜಸ್ಟ್ ಆದ ಅದಕ್ಕೆ. ಸೊ ಕೂತ ತಕ್ಷಣ ಅವನು ಅಲರ್ಟಾಗಿ ಹಂಗೆ ನಿಲ್ತಿದ್ದ.
ಓಕೆ, ಕರಾವಳಿ ಸಂಸ್ಕೃತಿ ಅಂತ ಬಂದಾಗ ನಾವು ದೇವರಾಧೆ ನೋಡ್ತೀವಿ, ಭೂತಕೋಲ ನೋಡ್ತೀವಿ, ಜೊತೆಗೆ ಯಕ್ಷಗಾನ ನೋಡ್ತೀವಿ, ಜಾತ್ರೆಗಳು ಎಲ್ಲ ನೋಡ್ತೀವಿ. ಇಲ್ಲಿ ಏನೆಲ್ಲ ನಾವು ನೋಡ್ಬೋದಾಗುತ್ತೆ?
ಇದರಲ್ಲಿ ನೀವು ಖಂಡಿತವಾಗ್ಲೂ ಕಂಬಳನ ನೋಡ್ಬೋದು. ಅದು ಬರೀ ರೇಸ್ ಅಲ್ಲದೆ ಅದ್ರ ಹಿಂದೆ ಇರುವಂಥ ಒಂದು ಲೋಕ ಏನಿದೆ, ಅದಕ್ಕೆ ಪ್ರಿಪ್ರೇಷನ್ಸ್ ಏನು ನಡೆಯುತ್ತೆ, ಅದಕ್ಕೆ ಎಷ್ಟು ಡೆಡಿಕೇಶನಿಂದ ಕೆಲಸ ಮಾಡ್ತಾರೆ, ಆ್ಯಂಡ್ ಯಾವ್ಯಾವ ವಿಷಯಗಳನ್ನ ಯಾರ್ಯಾರು ಮಾಡ್ತಾರೆ, ಇವೆಲ್ಲವನ್ನೂ ಸಿನಿಮಾಲಿ ನೋಡ್ಬೋದು. ಅದಲ್ಲದೆ ಯಕ್ಷಗಾನನ ನೀವು ನಮ್ಮ ಸಿನಿಮಾಲಿ ನೋಡ್ಬೋದು.
ಓಕೆ, ನಲ್ವತ್ತನೇ cinema. So it's not easy actually. ನಲ್ವತ್ತು ಸಿನಿಮಾ ಅನ್ನೋದು ತುಂಬ ದೊಡ್ಡ ವಿಚಾರ. ಸೊ ಒಂದ್ಸಲ ಆ ಜರ್ನಿ ನೋಡಿದಾಗ, ಆ ನಲ್ವತ್ತು ಸಿನಿಮಾಗಳ ಜರ್ನಿ ನೋಡಿದಾಗ ಹೇಗೆ ಅನಿಸುತ್ತೆ?
ಅಂದರೆ ಖಂಡಿತವಾಗ್ಲೂ ಎಲ್ಲರ ಕೆರೆಯಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಕಷ್ಟಗಳನ್ನ ಪಡಲೇಬೇಕು, ಶ್ರಮಗಳನ್ನ ಪಡಲೇಬೇಕು. ಬಟ್ ನನ್ನ ಫ್ಯಾನ್ಸ್ ನನ್ನ ಯಾರು ಇಷ್ಟಪಡ್ತಾರೆ, ನನ್ನ ಜರ್ನಿನ ಭಾಳ ಸೊಗಸಾಗಿ ನೋಡ್ಕೊಂಡಿದ್ದಾರೆ ಆ್ಯಕ್ಚುಲಿ. ಸೊ ಹಿಂದೆ ತಿರುಗಿ ನೋಡಿದಾಗ I feel very happy about the journey. ತುಂಬ ಚಿಕ್ಕ ವಯಸ್ಸಲ್ಲೇ ಬಂದೆ, ಹದಿನೆಂಟು ವರ್ಷಕ್ಕೆ ಮೊದಲನೇ ಸಿನಿಮಾ ಮಾಡಿದೆ. ಬಟ್ ಆದ್ರೂ ಭಾಳ ಸೊಗಸಾಗಿ ಬಂದಿದೆ. ಫ್ಲಾಪ್ಗಳ ಲೆಕ್ಕ ಕಮ್ಮಿ ಇದೆ, ಹಿಟ್ಗಳ ಲೆಕ್ಕ ಜಾಸ್ತಿ ಇದೆ. ಅದು ತುಂಬ ಖುಷಿ ಕೊಡುವಂಥ ಒಂದು ವಿಷಯ.
ಓಕೆ, ಇನ್ನೊಂದು ವಿಚಾರ ಈ ಸಿನಿಮಾ ಬಗ್ಗೆ ಬರೋದಾದರೆ, ಅಂದರೆ ಕಂಬಳ ಓಡಿಸೋರು ತುಂಬ ಫಿಟ್ ಆಗಿರ್ತಾರೆ, ಅದೇ ಅವ್ರದ್ದೇ ಬೇರೆ ಬಾಡಿ ಲ್ಯಾಂಗ್ವೇಜಲ್ಲಿ ಇರುತ್ತೆ, ಅದಕ್ಕೆಲ್ಲ ನೀವು ಹೇಗೆ ಪ್ರಿಪ್ರೇಷನ್ ಆಗ್ತಾ ಇದ್ದೀರಾ?
ಹೌದು. ಸೊ ಈಗ ಇವನು ಇವನ ಕೆಲಸ ಅದಲ್ಲ, ಇವನ ಜರ್ನಿಯಲ್ಲಿ ಬರ್ತಾನೆ. ಅವನು ಮೂರನೇವನಾಗಿ ಅದನ್ನು ನೋಡ್ತಾ ಅದನ್ನು ಅದನ್ನು ಕಲಿತಾ ಬರ್ತಾನೆ. ಆ್ಯಂಡ್ ಮಧ್ಯದಲ್ಲಿ ಒಂದು ಟ್ವಿಸ್ಟ್ ಬರುತ್ತೆ ಒಂದು ಸಿನಿಮಾಲ್ಲಿ. ಆವಾಗ ಅದೇನಕ್ಕೆ ಅವನಲ್ಲಿ ಕರ್ಸ್ಕೊಂಡಿದೆ, ಅದ್ರ ಹಿಂದಿನ ಕತೆ ಏನಿದೆ ಅಂತ ಅಲ್ಲಿಂದ ಅದು ರಿವೀಲ್ ಆಗ್ತಾ ಹೋಗುತ್ತೆ. ಅದು ನಿಮಗೆ ಸಿನಿಮಾಲೇ ನೋಡ್ಬೋದು ನೀವು.
ಸೊ ಈ ಕಂಬಳ ಓಡಿಸ್ತೀರಾ ಸಿನಿಮಾದಲ್ಲಿ ಹೇಗೆ ಅಂತ?
ನೀವು ಸಿನಿಮಾಲಿ ನೋಡ್ಬೇಕು.
That's good actually. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿದ್ದು. ಆ್ಯಂಡ್ ಈ ಥರ ಪ್ರಾಣಿಗಳ ಜೊತೆ ಆ್ಯಕ್ಟ್ ಮಾಡೋದು ಒಂದು ಪುಣ್ಯ ಅಂತ ಅನ್ಬೋದು ಆ್ಯಕ್ಚುಲಿ. ವೆರಿ ನೈಸ್, ಒಳ್ಳೇದಾಗಲಿ ನಿಮಗೆ.